ಸ್ನೇಹಿತರೇ, ಇವತ್ತಿನ ಹೊಸ ವರ್ಷದ ಶುಭಾಶಯಗಳು ತಮ್ಮೆಲ್ಲರಿಗೂ. Happy new year. ಬನ್ನಿ ತಡವೇಕೆ? ಒಂದನೇ ತಾರೀಕು ಇವತ್ತು, ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತಾರು. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡೋಣ. ಐವತ್ತು ಕೆ ಜಿಗೆ ಈರುಳ್ಳಿ ಬೆಲೆ ಏಳ್ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ. New year, happy new year. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐವತ್ತು ಕೆ ಜಿಗೆ ನಾನ್ನೂರ ಐವತ್ತು ರೂಪಾಯಿ. ಒಂದು ಕ್ವಿಂಟಲ್ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಎಂಟುನೂರು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಈರುಳ್ಳಿ ಬೆಲೆ ಯಾಕಂದರೆ ಒಂದು ವಾರ ಆಯಿತು, ಸ್ವಲ್ಪ ಕಮ್ಮಿ ಆಗ್ಯದ. ಮತ್ತು ಪ್ರತಿ ಐವತ್ತು ಕೆ ಜಿಗೆ ನೋಡೋದಾದರೆ ಏಳ್ನೂರು ರೂಪಾಯಿ, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಒನ್ ಒನ್. ಹೊಸ ವರ್ಷದ ಶುಭಾಶಯಗಳು. ಐವತ್ತು ಕೆ ಜಿಗೆ ನಾನ್ನೂರು ರೂಪಾಯಿ, ಒಂದು ಕ್ವಿಂಟಲ್ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ. ಇನ್ನೊಂದು ನೋಡೋದಾದರೆ ಐವತ್ತು ಕೆ ಜಿಗೆ ಎಂಟುನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ಏಳ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೂರು ಕೆ ಜಿಗೆ ಸಾವಿರದ ಏಳ್ನೂರು ರೂಪಾಯಿ ಆಗುತ್ತದೆ ನೋಡಿ ಸ್ನೇಹಿತರೆ. ಈ ಇಡುವೆ ಪೂರ್ತಿ ನೋಡಿ. ಪ್ರತಿ ಐವತ್ತು ಕೆ ಜಿಗೆ ನೋಡೋದಾದರೆ ಸಾವಿರ ರೂಪಾಯಿ, ಎರಡು ಸಾವಿರದ ರೂಪಾಯಿ ಒಂದು ಕ್ವಿಂಟಲು, ಎರಡು ಸಾವಿರದ ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಎಷ್ಟು ಚೆನ್ನಾಗೈತಿ, ಕೆಂಪು ದಪ್ಪು ಚೆನ್ನಾಗಿ, ಆದರೆ ಸ್ವಲ್ಪ ಮಿಕ್ಸ್ ಐತಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋಣ ಬನ್ನಿ. ಐವತ್ತು ಕೆ ಜಿಗೆ ಉಳ್ಳಾಗಡ್ಡಿ ಬೆಲೆ ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಶುಭೋದಯ. ಐವತ್ತು ಕೆ ಜಿಗೆ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಏಳ್ನೂರು ರೂಪಾಯಿಗೆ ಐವತ್ತು ಕೆ ಜಿ, ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಪ್ರತಿ ನೂರು ಕೆ ಜಿಗೆ ಸಾವಿರದ ನಾನ್ನೂರು ರೂಪಾಯಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐವತ್ತು ಕೆ ಜಿಗೆ ಸಾವಿರದ ನೂರ ಐವತ್ತು ರೂಪಾಯಿಗೆ ಐವತ್ತು ಕೆ ಜಿ, ನೂರು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೋಡಿ ಎಷ್ಟು ದಪ್ಪ ಐತಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐವತ್ತು ಕೆ ಜಿಗೆ ಒಂಬೈನೂರು ರೂಪಾಯಿ. ಒಂದು ಪ್ರತಿ ನೂ ಕ್ವಿಂಟಲ್ಗೆ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ಈ ರೇಟ್ ಆಗಿದೆ ನೋಡಿ ಸ್ನೇಹಿತರೆ ಇವತ್ತಿನ ಒಂದು. ಮತ್ತು ಪ್ರತಿ ಐವತ್ತು ಕೆ ಜಿಗೆ Onion rate ಸಾವಿರದ ಇನ್ನೂರು ರೂಪಾಯಿಗೆ ಐವತ್ತು ಕೆ ಜಿ. ಟಾಪ್ ರೇಟ್ ನೋಡೋದಾದರೆ ಎರಡು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬೆಲೆ ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಟಾಪ್ ರೇಟ್ ದೋ ಹಜಾರ್ ಚಾರ್ ಸौ ರೂಪಾಯಿ. ಮತ್ತು ಇನ್ನೊಂದು ಕಡೆ ನೋಡೋಣ ಬನ್ನಿ ಸ್ನೇಹಿತರೆ, ತಡಬೇಕೆ ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ ನೋಡಿ, ಮಾರ್ಕೆಟ್ಗೆ ಬಂದಿದ್ದೀನಿ ಇವತ್ತು ಬೆಳಿಗ್ಗೆ. ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಎಂಟುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು, ಸಾವಿರದ ಒಂಬೈನೂರು, ಎರಡು ಸಾವಿರದ ಐವತ್ತು ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. Thank you, bye.